ತಿಮ್ಮು: ಹಲೋ, ಕಾಲಿಗೆ ಹಾವು ಕಚ್ಚಿ ಇನ್ನೂ 5 ನಿಮಿಷಗಳೂ ಆಗಿಲ್ಲ, ಅಷ್ಟರಲ್ಲೇ ಹೆಂಗೆ ಸತ್ತ? ಗಂಡ: ತಲೆಗೆ ವಿಷ ಏರಿತೋ ಏನೋ ಅಂತ ಕುತ್ತಿಗೆ ಜೋರಾಗಿ ಹಗ್ಗ ಬಿಗಿದಿದ್ದೆ. ಟೀಚರ್: ಆನೆ ದೊಡ್ಡದಾ ಇರುವೆ ದೊಡ್ಡದಾ? ಸರ್ದಾರನ ಮಗ: ಹಾಗೆಲ್ಲ ಸುಮ್ಸುಮ್ನೆ ಹೇಳೋಕೆ ಆಗಲ್ಲ. ಡೇಟ್ ಆಫ್ ಬರ್ತ್ ಬೇಕು. ಬಾಸ್: ನಿನ್ನೆ ಯಾಕ್ರೀ ಕೆಲಸಕ್ಕೆ ಬರಲಿಲ್ಲ? ಹುಡುಗ ಹೇಳ್ತಾನೆ, ನಾನು ಕ್ಯಾಲೆಂಡರ್ನಲ್ಲಿ ರೆಡ್ ನಂಬರ್ ತೋರಿಸಿತ್ತು ಅಂತ ರಜೆ ಹಾಕಿದೆ. ಸಂಜೆ ಗೊತ್ತಾತು ಹೊಸ ಕ್ಯಾಲೆಂಡರ್ ಪೂಜೆಗೆ ನಮ್ಮನೇಲಿ ಕುಂಕುಮ ಹಚ್ಚಿದ್ದಾರೆ ಅಂತ. ಡಾಕ್ಟರ್: ಓ, ಏನು ತಿಂಡಿ ತಿಂದಿದ್ದೀಯವ್ವ? ಹುಡುಗಿ: I eat hamburger, French fries, Coke and corn pizza. Doctor: ಇದು ಫೇಸ್ಬುಕ್ ಅಲ್ಲವ್ವ, ಖರೆ ಹೇಳು ಏನು ತಿಂದಿ? ಹುಡುಗಿ: ರೊಟ್ಟಿ ಜೊತೆ ಬದ್ನಿಕಾಯಿ. ಗಂಡ ಭೇರುಂಡ ಎಂದರೆ ಏನು? ವಿವರಿಸಿ. ಗಂಡ: ಇದು ತುಂಬಾ ಸುಲಭ ಮೇಡಂ. ಹೆಂಡತಿಯಿಂದ ದೂರ ಕುಳಿತೇ ಒಬ್ಬನೇ ಊಟ ಮಾಡುವ ಗಂಡ. ಗಂಡ ಬೇರೆ ಉಂಡ. ಗಂಡ ಭೇರುಂಡ. ನ್ಯಾಯಾಲಯದಲ್ಲಿ ಜಡ್ಜ್: ಈ ಗುಂಡನ ಎರಡು ಕಿವಿಯನ್ನ ಕಟ್ ಮಾಡಿ. ಗುಂಡ: ಬೇಡ ಸ್ವಾಮಿ, ಕಿವಿ ಏನಾದ್ರೂ ಕಟ್ ಮಾಡಿದ್ರೆ ನಾನು ಕುರುಡ ಆಗ್ತೀನಿ. ಜಡ್ಜ್: ಲೇ ಹುಚ್ಚ, ಕಿವಿ ಕತ್ತರಿಸಿದ್ರೆ ಕುರುಡ ಹೇಗೆ ಆಗ್ತೀಯಲೇ? ಗುಂಡ: ಚಸ್ಮಾದ ಕಡ್ಡಿ ಏನ್ ನಿನ್ನ ಕಿವಿಮ್ಯಾಗ ಇಡ್ಲಾ? ಹುಡುಗ: ಮಸ್ತ್ ಡ್ರೆಸ್ ಹಾಕಿಯಲ್ವಾ? ಹುಡುಗಿ: thanks. ಹುಡುಗ: ಲಿಪ್ಸ್ಟಿಕ್ ಅಂತೂ ಭಾರಿ ಐತಿ. ಹುಡುಗಿ: thanks. ಹುಡುಗ ಹೇಳ್ತಾನೆ, ಮೇಕಪ್ ಅಂತೂ ಖತರ್ನಾಕ್. ಹುಡುಗಿ: thanks ಅಣ್ಣ. ಹುಡುಗ: ಆದರೂ ಏನ್ ಬಿಡವ್ವ, ಚಂದ ಕಾಣವಲ್ಲಿ. ಕನ್ನಡದ ಹಾಸ್ಯ ಬರಹ.
ಹಾಸ್ಯ ಅನ್ನೋದು ನೋಡ್ರಿ ಯಾವ ರೀತಿ ಒಂದು ಶಬ್ದಗಳಲ್ಲಿ ಅಡಗಿರುತ್ತೆ ಅನ್ನೋದು. ಹಾಸ್ಯ ಬಲ್ಲವರೇ ಬಲ್ಲ ಹಾಸ್ಯದ ರುಚಿ ಅನ್ನಂಗೆ ಹಾಸ್ಯ ಅನ್ನೋದೇನಿದೆ ಅದು ಭಾಳಷ್ಟು ತಿಳಿದವರಿಗೆ ಗೊತ್ತಿರುತ್ತೆ. ಯಾಕಂದರೆ ಹಾಸ್ಯದಿಂದಲೇ ಎಷ್ಟೋ ಒಂದು.